ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಸ್ನೇಹಿತರೆ, ಇವತ್ತು ಗುರುವಾರ ಒಂದು ಡಿಫ್ರೆಂಟ್ ವ್ಲಾಗೊಂದಿಗೆ ಬಂದಿದ್ದೀನಿ. ಏನಪ್ಪ ಅಂದರೆ, ಇವತ್ತು ನಾನು ನನ್ನ ಬೀರನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ನನ್ನ ಸೈಡ್ ಕಬೋರ್ಡ್ನ. ಈ ನಮ್ಮ ಪಾಪು ಫಂಕ್ಷನ್ನಿಗೆ ಅಂತ ಏನು ಹೊರಟ್ವಲ್ಲ, ಅವಾಗಿಂದ ನನ್ನ ಬೀರು ಮೆಸ್ಸಿಯಾಗಿದ್ದು ನಾನು ಸರಿ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಬೇಕಾಗಿದ್ದ ಬಟ್ಟೆ ಸೀರೆ ತಗೊಳ್ಳೋದು, ಉಡೋದು ಮತ್ತು ಇಡೋದು ಹಾಗೆ ಆಗಿತ್ತು, ನೀಟಾಗಿ ಜೋಡ್ಸೋಕ್ಕಾಗಿಲ್ಲ. ಇವತ್ತು ಈ ಕಬರ್ಡ್ನೆಲ್ಲ ನೀಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ ಹೇಳಿ ಶುರು ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ. ಹಾಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನಾದರೂ ನನ್ನ ಸೀರೆ ಕಲೆಕ್ಷನ್ ವಿಡಿಯೋ ನೋಡಬೇಕು ಅಂತ ಆಸೆ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡಿದರೆ ಅಷ್ಟೇ ನಾನು ಸೀರೆ ಕಲೆಕ್ಷನ್ ವಿಡಿಯೋನ ಮಾಡೋದು. ನನ್ನ ಹತ್ರ ಏನು ಸಾಕಷ್ಟು ಸೀರೆ ಅಂತ ಇಲ್ಲ, ಒಂದು ಸ್ವಲ್ಪ ಇದ್ದಾವೆ, ಇರೋವನ್ನೇ ತೋರಿಸ್ತೀನಿ. ನೀವು ಕಮೆಂಟ್ ಮಾಡಿ ತಿಳಿಸಿ ಬೇಕಾ ಅಂತ. ಸೀರೆ ಕಲೆಕ್ಷನ್ ವಿಡಿಯೋ ಆವಾಗ ಮಾಡ್ತೀವಿ. ಇವಾಗ ಸದ್ಯಕ್ಕೆ ಬೀರುನ ಕ್ಲೀನ್ ಮಾಡ್ತೀನಿ. ಹೇಗೆ ಮಾಡ್ತೀನಿ ಏನು ನೋಡೋಣ ಬನ್ನಿ.
ಸ್ನೇಹಿತರೆ, ನಾನು ಸೀರೆ ಉಡೋದು ತುಂಬಾ ಕಮ್ಮಿ. ಈ ಸರಿ ಒಂದು ಸ್ವಲ್ಪ ಜಾಸ್ತಿ ಸೀರೆ ಉಡೋದಾಗಿತ್ತು. ನಮ್ಮನೆ ಫಂಕ್ಷನ್ ಇರೋದ್ರಿಂದ ಸ್ವಲ್ಪ ಲಗೇಜ್ ಊರಿಗೆ ಒಯ್ಯೋದು ತರೋದು ಇಂಥದ್ದೆಲ್ಲ ಸುಮಾರು ನಡೆದಿದ್ರಿಂದ ನಂದು ಬೀರು ಸಿಕ್ಕಾಪಟ್ಟೆಗೆ ಮೆಸ್ಸಾಗಿತ್ತು. ನಾನು ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ. ಒಂದು ತಿಂಗಳು 2 ತಿಂಗಳು ಹಿಂಗೊಂದು ಸರಿ ಸೀರೆ ಎಲ್ಲವನ್ನೂ ತೆಗೆಯೋದು ಮಡ್ಚಿಡೋದು ನನಗೆ ಅದು ಭಾರಿ ಇಷ್ಟ. ಸೀರೆನ ತೆಗೆದು ಮತ್ತೆ ನನ್ನ ಹತ್ರ ಯಾವ್ಯಾವ ಸೀರೆ ಇದ್ದಾವೆ ಅಂತ ಅವನ್ನೆಲ್ಲ ನೋಡೋದು ಮತ್ತೆ ಮಡ್ಚಿಡೋದು, ಇದು ನನಗೆ ಭಾರಿ ಇಷ್ಟ ಆದ ಕೆಲಸ. ಆದರೆ ಸ್ವಲ್ಪ ಸೋಂಬೇರಿ ಮಾಡೋವರೆಗೂ. ಇವಾಗ ನಾನು ಅಂದ್ಕೊಳಕ್ಕೆ ಇದನ್ನ ಮಾಡ್ಬೇಕು ಈ ಕೆಲಸನ ಅಂದ್ಕೊಳಕ್ಕೆ ಶುರು ಮಾಡಿ ಸುಮಾರು ದಿನ ಆಗಿತ್ತು. ನೋಡ್ಬೋದು ನೀವು ಕೆಳಗೆಲ್ಲ ಎಷ್ಟು ಮಿಸ್ ಆಗೈತೆ ಅಂತ. ಇವತ್ತು ಮಾಡೇ ಬಿಡೋಣ ಅಂತ ಹೇಳಿ ಶುರುನ ಮಾಡಿದೆ. ಪಾಪುನ ಮಲಗಿಸಿದ್ದೀನಿ. ಇವತ್ತು ಅವ್ರ ಅಪ್ಪನೂ ಇದ್ದಾರೆ, ಅಂದರೆ ನಮ್ಮ ಮನೆಯವರು ಇದ್ದಾರೆ. ಅವನು ಎದ್ರೆ ಅಕಸ್ಮಾತ್ ಅವರು ನೋಡ್ಕೊತಾರೆ ಅನ್ನೋ ಇದ್ರ ಮೇಲೆ ಕೆಲಸನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇತ್ತಿತ್ತಲ ಅವ್ನು ಹಿಡ್ಕೊಂಡು ಈ ಥರ ಕೆಲಸ ಎಲ್ಲ ಮಾಡೋದು ಕಷ್ಟ. ಕೆಲವೊಂದು ಸೀರೆಗಳು ಏನಂದರೆ ಮಡ್ಚಿದ್ದು ಹಾಗೇನೇ ಇದೆ ನೀಟಾಗಿ ಮಡಿಕೆ ಎಲ್ಲ. ನನ್ನ ಮಗ ಏನಾರು ಎದ್ದಿದ್ರೆ ಅವೆಲ್ಲ ಹರಡಿ ಆ ಸೀರೆ ಮೇಲೆಲ್ಲ ಉಳ್ಳಾಡಿ ಮಾಡ್ತಾನೆ. ಹಾಗಾಗಿ ನನಗೆ ಅವ್ನು ಮಲಗಿದಾಗೆ ಈ ಕೆಲಸ ಎಲ್ಲ ಮಾಡೋಕ್ಕಂತ ಇತ್ತು. ಫಸ್ಟಿಗೆ ಈ ಥರ ಮಡಚಿ ಮಡಚಿ ಅಲ್ಲೇ ಇಡಲಿಕ್ಕೆ ಶುರು ಮಾಡಿದೆ. ಆಮೇಲೆ ಆಮೇಲೆ ಮತ್ತೆ ಬೇರೆ ಥರ ಪ್ಲ್ಯಾನ್ ಮಾಡಿದೆ. ಈ ಸರಿ ಹಿಂಗೆ ಬೇಡ, ಬೇರೆ ಥರ ಇಡೋಣ, ಇವು ಇಲ್ಲಿ ಬೇಡ ಅಂತ ಹೇಳಿ ಹಿಂಗೆ ಕೆಲಸ ಮಾಡ್ತಾ ಮಾಡ್ತಾ ಬೇರೆ ಥರ ಮೈಂಡ್ ಹೋಯ್ತು.
ಇವಾಗ ನಾನು ಅಲ್ಲಿ ಇಡ್ತಿರೋ ಸೀರೆ ಎಲ್ಲ ತೆಗ್ದಿಡ್ತೀನಿ, ಬೇರೆ ಕಡೆ ಇಡ್ತೀನಿ, ಅಲ್ಲಿಗೆ ಮತ್ತೆ ಬೇರೆ ಇರೋಂಥ ಸೀರೆಗಳನ್ನ ಇಡ್ತೀನಿ. ಹಾಗೆ ಕೆಲವೊಂದು ಸೀರೆಗಳು ತೀರಾ ಮೆಸ್ಸಾಗಿದ್ದು ಅವನ್ನ ಓಪನ್ ಮಾಡಿ ಮತ್ತೆ ಹೊಸ್ದಾಗಿ ಮಡ್ಚಿನೇ ಇಡಬೇಕಾಗಿತ್ತು. ಆ ಥರ ಇಲ್ಲಿ ನೋಡಿ, ನಾನು ಆ ಸೀರೆ ಹಾಗೆ ಸರಿ ಮಾಡೋಕ್ಕೆ ನೋಡಿದೆ, ಅದು ಸರಿ ಆಗಲಿಲ್ಲ. ಮತ್ತೆ ಬಿಚ್ಚಿ ಹೊಸದಾಗಿ ಸರಿ ಮಾಡಿ ಮಡಚಿ ಇಡ್ತಾ ಇದ್ದೀನಿ. ನಾನು ಹೇಳಿನಲ್ಲ ನಿಮಗೆ, ನನ್ನ ಸೀರೆ ಕಲೆಕ್ಷನ್ ನೋಡೋ ಆಸೆ ಇತ್ತು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ಎಲ್ಲ ನೀಟಾಗಿ ಮಡಚಿಟ್ಟಿದ್ದೀನಿ. ನಾನು ವೀಡಿಯೋ ಮಾಡಿದೇ ಇದೆಲ್ಲ ಮಾಡ್ಬೋದಾಗಿತ್ತು, ಆದರೆ ಈ ಕೆಲಸ ಮಾಡಿಬಿಟ್ಟೆ. ಆದರೂ ಪರವಾಗಿಲ್ಲ, ನಿಮಗೋಸ್ಕರ ನಾನು ಮತ್ತೆಲ್ಲ ಸೀರೆನೂ ತೆಗೆದು ನಿಮಗೆ ತೋರಿಸಿ ಮತ್ತೆ ಬೇರೆಗೆ ಇಡ್ತೀನಿ. ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನೀವು ನೋಡೋ ಇಂಟ್ರೆಸ್ಟ್ ಐತಾ ನನ್ನ ಸೀರೆ ಕಲೆಕ್ಷನ್ ಅಂತ. ನಾನಿದ್ದ ಸುಮಾರು ಬಾರಿ ಕೇಳಿದ್ದೀನಿ, ಪಾಪ ನೀವು ಹೇಳಿ ಹೇಳಿ ಸಾಕಾಗಿದ್ದೀರಾ. ಮಾಡ್ತೀನಿ ಇನ್ನು ಬರೋ ಮುಂದಿನ ವೀಡಿಯೋಗಳಲ್ಲಿ ಸೀರೆ ಕಲೆಕ್ಷನ್ ವೀಡಿಯೋನ ಮಾಡ್ತೀನಿ. ಈ ರೀತಿಯಾಗಿ ಮಡಚಿಟ್ಟೆ. ನನಗೆ ಇವಾಗ ಅನಿಸ್ತಾ ಇದೆ, ಬೇಡವೇನೋ ತಳಗೆ ಎಲ್ಲ ಕೆಳಗಿಡೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಮಡಚಿಡ್ತಾ ಇದ್ದೀನಿ. ಕೆಲವೊಂದು ಸೀರೆಗಳು ನಿಮಗೆ ಇಲ್ಲಿ ನಾನು ಮಡಚ್ತಾ ಇರುವಾಗಲೇ ಕಾಣ್ತಾ ಇದ್ದಾವೆ, ಆದರೆ ಡೀಟೇಲಾಗಿ ಗೊತ್ತಿಲ್ವಲ್ಲ ಅದು ಯಾವಾಗ ತಗೊಂಡಿದ್ದು, ಏನು ಯಾವ ಥರ ಇದೆ ಅನ್ನೋದು ತಿಳಿಸ್ತೀನಿ ನಾನು. ಇನ್ನು ನಿಮಗೆ ಸೀರೆಗಳು ಅಂದರೆ ಎಷ್ಟಿಷ್ಟ ಏನು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಸೀರೆ ಅಂದರೆ ತುಂಬ ಇಷ್ಟ, ಉಡೋದು ತುಂಬ ಇಷ್ಟ. ಆದರೆ ಮನೇಲೇ ಇರೋ ಕಾರಣ ಜಾಸ್ತಿ ಸೀರೆನೂ ಉಪಯೋಗಿಸ್ತಾ ಇಲ್ಲ ನಾನು. ಇವಾಗ ಈ ಬೀರೆಲ್ಲ ಕ್ಲೀನ್ ಮಾಡೋ ಹೊತ್ತಿಗೆ ಅನಿಸ್ತು, ಮನೇಲೂ ಒಂದೊಂದು ಸಾರಿ ಸೀರೆ ಉಡಬೇಕು, ಇಲ್ಲಾಂದರೆ ಹೊಸ ಸೀರೆ ತಗೊಳಕ್ಕೆ ದಾರಿನೇ ಇರಲ್ಲ ಸ್ನೇಹಿತರೆ. ಇವೆ ಹೊಸವು ತಗೊಂಡು ಇಟ್ಟಿರ್ತೀವಿ ಇವೆಲ್ಲ, ನಾವು ಒಂದೊಂದು ಸರಿ ಎರಡೆರಡು ಸರಿ ಉಟ್ಟಿರ್ತೀವಿ. ಈ ಉಟ್ಟೇ ಇಲ್ಲ, ಏನಕ್ಕೆ ಸುಮ್ಮನೆ ಸೀರೆ ದುಡ್ಡು ಹಾಕೋದು ಅಂತಲೂ ಅನಿಸ್ತತೆ. ಬೇರೆ ಹೊಸ ಸೀರೆ ಬಂದವನ್ನ ತಗೊಳಕ್ಕೂ ಆಗಲ್ಲ. ಹಾಗಾಗಿ ಈಗ ಮನೇಲಿ ಒಂದೊಂದು ಸಾರಿ ಸೀರೆ ಉಡ್ತಾ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ಸುಮಾರು ಸೀರೆ ಇರೋದ್ರಿಂದನ. ಇನ್ನು ಈ ಕಡೆ ನಮ್ಮನೆಯವರು ಸೈಡಿಂದು ಬೀರನ್ನ ಕ್ಲೀನ್ ಮಾಡೋಣ ಅಂತ ಹೇಳಿ ಅವ್ರ ಕಡೆನೂ ತೆಗ್ದಿದ್ದೀನಿ. ಕೆಳಗಿನ ಪಾರ್ಟು ನಾನು ಡ್ರೆಸ್ಸಿಂದೆಲ್ಲ ನಾನು ಕ್ಲೀನ್ ಮಾಡಿಟ್ಟೆ. ಇನ್ನು ಮೇಲ್ಗಡೆ ನಮ್ಮನೆಯವರ ಬಟ್ಟೆನ ಕ್ಲೀನ್ ಮಾಡಿಡ್ತಾ ಇದ್ದೀನಿ. ಅವ್ರದ್ದೇನು ತುಂಬ ಮಿಸ್ ಆಗಿರೋದಿಲ್ಲ, ಯಾಕೆಂದರೆ ಅವರು ಜಾಸ್ತಿ ಬಟ್ಟೆ ಇಲ್ಲ ಇಲ್ಲಿ. ಅವರು ಡೈಲಿ ವೇರ್ ಮಾಡ್ತಾರಲ್ಲ, ಅವು ಜಾಸ್ತಿ ಇದಾವೆ ಬಟ್ಟೆ. ಅವರು ಅಫಿಷಿಯಲ್ ಅಂದರೆ ಈ ಮದುವೆಗೆ ಇಂಥವೆಲ್ಲ ಉಡೋ ಬಟ್ಟೆ ಕಮ್ಮಿ ಇದಾವೆ. ಅವ್ರು ಉಟ್ಟವನ್ನೇ ಉಡ್ತಾರೆ ಅಲ್ಲಿಗೆಲ್ಲ, ಹಾಗಾಗಿ ಅವರು ಕಮ್ಮಿನಾವಿದ್ದಾವೆ. ಇಲ್ಲಿ ನೋಡ್ಬೋದು, ಜೋಡಿಸಿರ್ತಾ ಇದ್ದೀನಿ ಪಂಚೆ, ಹೊಸ ಟವಲ್ ಒಂದೆರಡು ಅವರು ಇಂಥವೆಲ್ಲನೂ. ಅದ್ರ ಜೊತೆಗೆ ನನ್ನ ಮಗನೂ ಒಂದಿಷ್ಟು ಹೊಸ ಬಟ್ಟೆನೂ ಕೂಡ ಇದ್ದಾವೆ. ನಮ್ಮ ಪಾಪ ಫಂಕ್ಷನಿಗೆ ಬಂದಂಥ ಹೊಸ ಬಟ್ಟೆಗಳು ಅವೇನು ಹೊಸ ಉಟ್ಟೆ ಇಲ್ಲ ಆ ಥರದವು, ಅವನ್ನೆಲ್ಲ ಕೂಡ ಇಲ್ಲಿ ಇಡ್ತಾ ಇದ್ದೀನಿ. ಹಾಗೆ ಒಂದು ವೇಯಿಂಗ್ ಮಿಷಿನ್ ಇದೆ, ಅದು ಯಾಕೆ ಬೀರುಲಿ ಇಡ್ತಾ ಇದ್ದೀನಿ ಅಂದರೆ ನನ್ನ ಮಗ ಅದರಲ್ಲಿ ಆಟ ಆಡೋಕೆ ನೋಡ್ತಾನೆ ಸ್ನೇಹಿತರೆ, ಅದು ಹಾಳಾಗ್ಬಿಡ್ತತೆ ಅವನು ಒತ್ತಿ ಒತ್ತಿ ಅನ್ನೋ ಕಾರಣಕ್ಕೆ. ಇಲ್ಲೇ ಒಂದು ಅವನಿಗೆ ಸಿಗದೇ ಇರೋ ಜಾಗ ಅಂದರೆ ಹಾಗಾಗಿ ಅದನ್ನು ಅಲ್ಲಿ ಇಟ್ಟಿದ್ವಿ. ಯಾವಾಗೋ ಒಂದು ಸರಿ ಅದನ್ನ ಮುಚ್ಚಿಡೋಕ್ಕೆ, ಅದು ಹಂಗಾಗಿ ಅದು ಅಲ್ಲೇ ಇಡೋದಾಗ್ತೈತೆ. ಹಂಗೆ ಇನ್ನು ಆಯಿತು, ತೋರಿಸ್ತೀನಿ ನೋಡಿ ಒಂದು ಸಾರಿ.
ಸ್ನೇಹಿತರೆ, ಆಯಿತು. ಎರಡು ಕಡೆ ನಮ್ಮನೆಯವರ ಸೈಡು ಹಾಗೆ ನನ್ನ ಬಟ್ಟೆ ಸೈಡು, ಎರಡು ಸೈಡ್ನು ತಕ್ಕ ಮಟ್ಟಿಗೆ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಯಾವ ರೀತಿಯಾಗಿ ಜೋಡಿಸಿದ್ದೀನಿ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ನನ್ನ ಬಟ್ಟೆನೇ ಇದೆ, ಒಂದು ಕಾಲು ಭಾಗ ಅಷ್ಟೇ ಅವ್ರ ಬಟ್ಟೆ ಇರೋದು. ಎಲ್ಲರ ಮನೇಲೂ ಹೀಗೇನೆ, ನಮ್ಮ ಮನೇಲಿ ಮಾತ್ರ ಅಲ್ಲ. ಅವ್ರ ಬಟ್ಟೆ ಕಮ್ಮಿನೇ, ಬಟ್ ಡೈಲಿ ವೇರ್ ಮಾಡೋ ಬಟ್ಟೆಯಲ್ಲಿ ಅವ್ರದ್ದು ಮುಕ್ಕಾಲು ಭಾಗ, ನಂದು ಕಾಲು ಭಾಗ, ಆ ಥರ ಇದೆ. ನಾನು ನೆಕ್ಸ್ಟ್ ಡೇ ಹೋಗೋರು ಅದನ್ನ ತೋರಿಸ್ತೀನಿ. ಇವಾಗ ಇದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇದು ನನ್ನ ಸೈಡು. ಇಲ್ಲಿ ಆಲ್ಮೋಸ್ಟ್ ನಾನು ಪದೇ ಪದೇ ಉಡೋಂಥ ಸೀರೆಗಳನ್ನ ಇಲ್ಲಿ ಇಟ್ಟಿದ್ದೀನಿ. ಈ ಸೀರೆಗೆ ಬೇಕಾಗಿರೋಂಥ ಬ್ಲೌಸ್ಗಳು ಇಲ್ಲಿದ್ದಾವೆ. ಇಲ್ಲೆಲ್ಲ ಬ್ಲೌಸ್ಗಳು, ಇಲ್ಲೆಲ್ಲ ಸೀರೆಗಳು ಈ ರೀತಿಯಾಗಿ ಮಡಚಿಟ್ಟಿದ್ದೀನಿ. ಹಾಗೆ ಇದರಲ್ಲಿ ನನ್ನ ರೇಷ್ಮೆ ಸೀರೆಗಳಿದ್ದಾವೆ. ಇನ್ನು ಈ ಕಡೆ ಪೆಟಿಕೋಟ್ಸು ಮತ್ತು ಇಲ್ಲಿ ಸಾಫ್ಟ್ ಸೀರೆ, ಡೈಲಿ ವೇರ್ ಮಾಡಬಹುದಾದಂಥ ಸೀರೆಗಳು. ನನಗೆ ಈ ಸೀರೆನೆಲ್ಲ ಮಡಚ್ಬೇಕಾದ್ರೆ ಅನಿಸ್ತಾ ಇತ್ತು, ಎಷ್ಟೊಂದು ಸೀರೆ ಇದೆಲ್ಲ, ಅವಾಗವಾಗ ಮನೇಲೂ ಸೀರೆ ಉಡ್ತಿರ್ಬೇಕು ಅಂತ ಅನಿಸ್ತು. ಹಾಗಾಗಿ ಇಂಥವನ್ನೆಲ್ಲ ಮುಂದಿಟ್ಕೊಂಡಿದ್ದೀನಿ. ನೋಡೋಣ ಮೂಡ್ ಹೇಗಿರುತ್ತೋ. ಇದು ನನ್ನ ಸೈಡ್ ಆಯಿತು. ಇನ್ನು ಮೇಲೆ ಒಂದಿಷ್ಟು ಡೈರಿಗಳು, ಆಮೇಲೆ ಇಲ್ಲಿ ಹೊಸ ಇದು ನಮ್ಮ ಮದುವೆ ಆಲ್ಬಮ್ಮು, ಇವೆಲ್ಲ ಹೊಸ ಸೀರೆಗಳು, ನಮ್ಮ ಪಾಪುದು ಫಂಕ್ಷನ್ನಲ್ಲಿ ನನಗೆ ಗಿಫ್ಟ್ ಬಂದಂಥ ಸೀರೆಗಳು ಅದೆಷ್ಟು. ಇನ್ನು ಇಲ್ಲಿ ನಮ್ಮನೆಯವ್ರ ಬಟ್ಟೆ, ಇನ್ನು ಈ ಎರಡು ಬ್ಯಾಗು ನಮ್ಮ ಪಾಪುದು ಹೊಸ ಬಟ್ಟೆಗಳು, ಅದು ಅವ್ರದ್ದು ಅದೆಲ್ಲನ. ಇನ್ನು ಇಲ್ಲಿ ಮತ್ತೆ ನಂದೇನೆ, ಇಲ್ಲೆಲ್ಲ ನನ್ನ ಡ್ರೆಸ್ಗಳನ್ನ ಜೋಡಿಸಿ ಇಟ್ಟಿದ್ದೀನಿ. ನಾನು ಎಲ್ಲಾದರೂ ಊರಿಗೆ ಹೋಗ್ಬೇಕಾರೆ ಆವಾಗ ವೇರ್ ಮಾಡೋ ಅಂಥ ಡ್ರೆಸ್ಗಳು ಇಲ್ಲಿದ್ದಾವೆ. ಇನ್ನು ಇಲ್ಲೆಲ್ಲ ಬೇಡದೇ ಇರೋದು ಒಂದಿಷ್ಟು ಹೊಸ ಟವಲ್ಲು, ಆ ಥರ ಏನೇನೋ ಬೇಡದೇ ಇರೋ ವಸ್ತುಗಳು, ಬೇಕಾಗಿರೋ ಆದರೆ ಈಗ ತಕ್ಷಣಕ್ಕೆ ಬೇಡದೇ ಇರೋ ಅಂಥವನ್ನ ಇಲ್ಲಿ ಇಟ್ಟಿದ್ದೀನಿ. ಹೀಗೆ ಒಟ್ಟಿನಲ್ಲಿ ಇವತ್ತು ಈ ರೇಂಜಿಗೆ ಆಯಿತು.
ಸ್ನೇಹಿತರೆ, ಇವತ್ತು ಡಿಫ್ರೆಂಟ್ ಆಗಿರೋ ಟಾಪಿಕ್ನ ಪಿಕ್ ಮಾಡಿದ್ದೆ. ಅಂದರೆ ವಾರ್ಡ್ರೋಬ್ ಟೂರ್ ಥರನೂ ಆಯಿತು ನಂದು ವೀಡಿಯೋ. ಹೇಗಿತ್ತು ಈ ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನನಗೆ ಈ ಥರ ಕ್ಲೀನ್ ಮಾಡಿಡೋದೆಲ್ಲ ಒಂದು ಸ್ವಲ್ಪ ಖುಷಿಯಾಗುತ್ತೆ. ಇವಾಗ ಪಾಪು ಇರೋದ್ರಿಂದ ಸ್ವಲ್ಪ ಕಮ್ಮಿ. ಮುಂಚೆ ಎಲ್ಲ ನಾನು ಪದೇ ಪದೇ ನಾನು ಈ ಕಡೆ ಆ ಕಡೆ ನಾನು ಡೈಲಿ ವೇರ್ ಬಟ್ಟೆ ಅವನ್ನೆಲ್ಲ ಕ್ಲೀನ್ ಮಾಡಿಡ್ತಾನೆ ಇದ್ದೆ. ಈಗ ಪಾಪು ಇನ್ನೂ ಮಲಗಿದ್ದ ಪುಣ್ಯಕ್ಕೆ ನಾನು ಅಷ್ಟೆಲ್ಲ ಕೆಲಸ ಮಾಡಿದ್ರು. ಹಾಗೆ ನಾನು ಆ ಕೆಲಸ ಮಾಡ್ಬೇಕಾದ್ರೆ ಬಟ್ಟೆ ಕೂಡ ವಾಶಿಗೆ ಹಾಕಿದ್ದೆ, ಅವನ್ನೆಲ್ಲವನ್ನು ಕೂಡ ಒಣಹಾಕ್ಬಿಡೋಣ ಅಂತ ಹೇಳಿ ಬಂದೆ. ಹಾಗೆ ಇವತ್ತಿನ ವಿಡಿಯೋ ಹೇಗಿತ್ತು ಸ್ನೇಹಿತರೆ, ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಥರದ್ದೆಲ್ಲ ವಿಡಿಯೋ ನಿಮಗೆ ಇಷ್ಟ ಆಗುತ್ತಾ ಅಂತಲೂ ಹೇಳಿ ತಿಳಿಸಿ. ಇವತ್ತು ಎಂಥ ಬೇರೆ ಕೆಲಸದ ಎಂಥದ್ದು ಇಲ್ಲ, ಅಡುಗೆ ರೆಸಿಪಿ ಏನೂ ಇಲ್ಲ, ಬರೀ ನನ್ನ ವಾರ್ಡ್ರೂಬ್ ಬಗ್ಗೆನೇ ಹಾಕಿದ್ದೀನಿ. ವಾರ್ಡ್ರೂಬ್ ಟೂರ್ ಅಂತಲೇ ಹೇಳ್ಬೋದು ನಂದು.
ಇನ್ನು ಸುಮಾರು ಬಟ್ಟೆ ಇದ್ವು ಸ್ನೇಹಿತರೆ ಇವತ್ತು. ಒಂದು 2 ದಿನದಷ್ಟೇ, ತುಂಬ ಏನು ತುಂಬ ದಿನದ ಕೂಡ ಹಾಕಿದ್ದೀನಿ ಅಂತನಲ್ಲ. ನಮಗೆ ಮನೆಗಿದ್ದಾಗೆ ಬರ್ತೀವಿ, ಭಾಳ ಬಟ್ಟೆ ಆಗ್ಬಿಡ್ತವೆ ಪಾಪುನವು ನಮ್ಮವು. ನೋಡ್ಬೋದು ಇಲ್ಲಿ ನಂದೊಂದೆರಡು ಜೊತೆ, ನಮ್ಮ ಮನೆಯವ್ರದ್ದೊಂದೆರಡು ಜೊತೆ. ಆಮೇಲೆ ಅವ್ರು ಕೆಲಸಕ್ಕೆ ಹೊರಗೆ ಹೋಗೋದ್ರಿಂದ ಸಿಮೆಂಟು ಈ ಥರ ಎಲ್ಲ ಆಗಿರುತ್ತೆ. ಅವ್ರು ಕೆಲವೊಂದು ಸರಿ ಎರಡೆರಡು ಸರಿ ಸ್ನಾನ ಮಾಡ್ತಾರೆ, ಹಾಗಾಗಿ ಅವ್ರಿಗೆ ಭಾಳ ಬಟ್ಟೆ. ಇನ್ನು ಈ ಕಡೆ ಬಟ್ಟೆ ಎಲ್ಲ ಒಣ ಹಾಕ್ತಾಯಿದ್ದೀನಿ. ಅಷ್ಟರೊಳಗೆ ಆ ಕಡೆ ಪಾಪುನೂ ಎದ್ದೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ನಿಮಗೆ ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಕಮೆಂಟ್ ಮಾಡಿ ತಿಳಿಸಿ. ಹೋಗಿ ಬರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.